ಹಿಂದು ಜಾಗರಣ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನ ಆಚರಣೆ ದಿನಾಂಕ ಹದಿನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಸಮಯ ಸಂಜೆ ಐದು ಮೂವತ್ತಕ್ಕೆ ಸ್ಥಳ ಎಸ್ ಜಿ ಕಾಲೇಜ್ ಮೈದಾನ, ಕಪಗಲ್ ರಸ್ತೆ, ಬಳ್ಳಾರಿ. ಮುಖ್ಯ ಭಾಷಣ ಸನಾತನ ಧರ್ಮದ ಹಿಂದುತ್ವದ ಭಾಷಣಗಾರ್ತಿ ಸಿಂಹಿಣಿ ಶ್ರೀಮತಿ ಮಾಧವಿ ಲತಾ ತೆಲಂಗಾಣ ರಾಜ್ಯದ ಹೈದರಾಬಾದ್ನಿಂದ ಗಡಿನಾಡ ಬಳ್ಳಾರಿಗೆ ಆಗಮಿಸಲಿದ್ದಾರೆ. ಇತಿಹಾಸದ ಸನಾತನ ಧರ್ಮದ ಪರಂಪರೆಯ ಹಿಂದೂ ಶಕ್ತಿಯ ವೀರ ಘೋಷವನ್ನು ಕೇಳಲು ವೀರತ್ವದ ಭಾಷಣ, ಕ್ಷಾತ್ರ ತೇಜಸ್ಸಿನ ಭಾಷಣ, ಭವಿಷ್ಯಗರಿಗೂ ಪ್ರಸ್ತುತ ಹಿಂದೂ ಧರ್ಮದ ಸಮಸ್ತ ಪ್ರಜೆಗಳಿಗೆ ಇವರ ಭಾಷಣ ಬಹಳ ಮುಖ್ಯ.
సనాతన హిందూ ధర్మంలో సబ్కా సాత్ సబ్కా వికాస్ అనే మాట నర నరంలో మనకి ఎట్లా జీర్ణించుకుపోయిందో చూడండి.
ಹಿಂದುತ್ವವೇ ಭಾರತದ ರಾಷ್ಟ್ರೀಯತೆ. ದೇಶಭಕ್ತ ನಾಗರಿಕರೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿಯೊಬ್ಬ ಸನಾತನ ಧರ್ಮದ ಪ್ರಜೆಗಳ ಭವಿಷ್ಯಗರಿಗೆ ಐಕ್ಯತೆಯಲ್ಲಿ ಆದರ್ಶವಾಗೋಣ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.